ನಮಸ್ಕಾರ ರಾಷ್ಟ್ರ ಕ್ರಾಂತಿ ನ್ಯೂಸ್ಗೆ ಸ್ವಾಗತ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತೊಂದು ಮುಜುಗರ ಎದುರಾಗಿದೆ ಹೌದು ನಾನು ಸಾವಿಗೆ ಈಡಾಗ್ತೇನೆ ಎನ್ನುವಂತ ವಿಡಿಯೋವನ್ನ ಹರಿಬಿಟ್ಟಿದ್ದಾನೆ ಗುತ್ತಿಗೆದಾರ ವಿಶ್ವೇಶ್ವರಯ್ಯ ಜಲ ನಿಗಮ ಅಧಿಕಾರಿಯಿಂದ ಗುತ್ತಿಗೆದಾರನಿಗೆ ದೌರ್ಜನ್ಯ ಆರೋಪ ಕೇಳಿಬಂದಿದೆ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಹೇಳಿಕೆ ನೀಡಿರುವಂತಹ ವಿಡಿಯೋ ಈಗ ತೀವ್ರ ಸಂಚಲನವನ್ನ ಮೂಡಿಸಿದೆ ತುಮಕೂರು ಜಿಲ್ಲೆಯ ಪಾವಗಡದ ಜನ್ನೇನಹಳ್ಳಿ ಗ್ರಾಮದ ಪ್ರಥಮ ದರ್ಜೆ ಗುತ್ತಿಗೆದಾರ ಸುಜಿತ್ ಈ ವಿಡಿಯೋವನ್ನು ಹರಿಬಿಟ್ಟ ಗುತ್ತಿಗೆದಾರನಾಗಿದ್ದಾನೆ ವಿಡಿಯೋದಲ್ಲಿ ನಾನು ಸಾವಿಗೆ ಈಡಾಗ್ತಾ ಇದ್ದೇನೆ ಅಂತ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ನನ್ನ ಸಾವಿಗೆ ವಿಶ್ವೇಶ್ವರಯ್ಯ ಜಲ ನಿಗಮ ಎಂ ಡಿ ಸಣ್ಣ ಚಿತ್ತಯ್ಯ ಅವರು ಕಾರಣ ಎನ್ನುವಂತ ಆರೋಪವನ್ನ ಮಾಡಿದ್ದಾರೆ ವಿಶ್ವೇಶ್ವರಯ್ಯ ಜಲ ನಿಗಮದಲ್ಲಿ ಎಸ್ಸಿಪಿ ಕಾಮಗಾರಿ ಮಾಡಿದ್ದ ಸುಜಿತ್ ಎಂಡಿ ಸಣ್ಣ ಚಿತ್ತಯ್ಯ ಕಾಮಗಾರಿಯ ಬಿಲ್ ಕ್ಲಿಯರ್ ಮಾಡಲು ಮೀನಾಮೇಷ ತೋರಿದ್ದಾರೆ ಎನ್ನುವಂತಹ ಆರೋಪ ಕೇಳಿಬಂದಿದೆ ಎಂಜಿನಿಯರ್ ಎಇಇ ಎಲ್ಲ ಹಂತದ ಅಧಿಕಾರಿಗಳು ಸಹಿ ಮಾಡಿದರೂ ಕೂಡ ತನಿಖೆಯ ನೆಪ ಹೇಳ್ತಾ ಇದ್ದಾರೆ ಎಂಡಿ ಡಿ ಎನ್ನುವಂತಹ ಆರೋಪವನ್ನ ಮಾಡಿದ್ದಾರೆ ತನಿಖೆಯಲ್ಲೂ ಓಕೆ ಆಗಿದೆ ಆದರೂ ಕೂಡ ಹಣ ಹಾಕಿಲ್ಲ ಎನ್ನುವಂತಹ ಗಂಭೀರ ಆರೋಪವನ್ನ ಮಾಡಿದ್ದಾರೆ ಒಬ್ಬ ಎಸ್ಸಿ ಕಾಂಟ್ರಾಕ್ಟರ್ ಬೆಳೆಯಬಾರದು ತುಡಿಯಬೇಕು ಎನ್ನುವ ರೀತಿಯ ಮಾಡ್ತಾ ಇದ್ದಾರೆ ಅವಲತ್ತುಕೊಂಡಿರುವ ಗುತ್ತಿಗೆದಾರ ಪಾವಗಡ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ಸಂಭವಿಸಿದೆ ವರದಿ ಸುರೇಶ್ ಬಾಬು ಎಂ ಕ್ರಾಂತಿ ನ್ಯೂಸ್ ತುರುವೇಕೆರೆ ಸರ್ ನಮಸ್ತೆ ನಾನು ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಪಾಡೋ ತಾಲೂಕು ಸುಜಿತ್ ಅನ್ಬಿಟ್ಟು ವಿಜನ್ ಕೆಲಸ ಮಾಡಿದೆ ಸರ್ ಎಸ್ ಸಿ ಪಿ ವರ್ಕಲ್ಲಿ ಎಲ್ಲ ಕೆಲಸ ಮಾಡಿ ಎಲ್ಲ ಇದಾಗಿತ್ತು ಕ್ಯೂ ಸಿ ರಿಪೋರ್ಟ್ ಇತ್ತು ಎಕ್ಸಿಕ್ಯೂಟಿವ್ ಇನ್ಯರ್ಸ್ ಏನು ಹಾಕಿದ್ರು ಎ ಡಬ್ಲ್ಯೂ ಸಿ ಏನು ಹಾಕಿಚ್ಚಿದ್ರು ಇಂಜಿನಿಯರ್ಸ್ ಏನು ಹಾಕಿದ್ರು ಎಸ್ ಸಿ ಸಿ ಎಲ್ ಆರ್ಸ್ ಏನು ಹಾಕಿದ್ರು ಆದರೂ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಉದ್ದೇಶಕ್ಕೆ ಎಮ್ ಡಿ ಸಂಚಿತಪ್ಪ ಅವರು ನನ್ನ ಮೇಲೆ ಉದ್ದೇಶಕ್ಕೆ ಎಸ್ ಸಿ ಎಸ್ ಟಿ ಕಾಂಟ್ರಾಕ್ಟ್ರು ಬೆಳೀಬಾರ್ದು ಅನ್ನೋ ಉದ್ದೇಶಕ್ಕೆ ನನ್ನ ಮೇಲೆ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಇನ್ವೆಸ್ಟಿಗೇಷನ್ ಪಾಸ್ ಆಯಿತು ಆದರೂ ದುಡ್ಡು ಕಳಿಸ್ತಾ ಇಲ್ಲ ಅವರು ನನ್ನನ್ನು ತುಳಿಬೇಕು ಅನ್ನೋ ಒಂದು ಕಾರಣಕ್ಕೆ ಒಬ್ಬ ಎಸ್ ಸಿ ಎಸ್ ಸಿ ಅವ್ರು ತೊಳೀಬೇಕು ಅನ್ನೋ ಕಾರಣಕ್ಕೆ ನಮ್ಮನ್ನು ತುಳಿತಾ ಇದ್ದಾರೆ ಇವತ್ತು ನಾನೊಂದು ಹೇಳ್ತಾಯಿ ಸರ್ ನಾನು ಸಾವಿಗೆ ಇದ್ದೀನಿ ನನ್ನ ಸಾವಿಗೆ ಎಮ್ ಡಿ ಸಂಚಿತಪ್ಪ ಅವರೇ ಕಾರಣ ಬಿ ಜಿ ಎನ್ ಎಲ್ ಎಮ್ ಡಿ ಸಂಚಿತಪ್ಪ ಅವರೇ ನನ್ನ ಸಾವಿಗೆ ನಾನು ಇವತ್ತು ಸೂಸೈಡ್ ಮಾಡ್ಕೊಬೇಕಂದ್ರೆ ನನ್ನ ಸಾವಿಗೆ ಬಿ ಜೆ ಎನ್ ಎಲ್ ಸಂಚಿತ್ತಪ್ಪವರೇ ನಾನು ಬರೀತೀನಿ ಇದು ಇದಕ್ಕಿಂತ ಮುಂಚೆ ಭಾರಿ ಕಾಂಟ್ರಾಕ್ಟರ್ ಸತ್ತಿದ್ದಾರೆ ಆ ವಿಡಿಯೋ ರೆಕಾರ್ಡ್ ಇಲ್ಲ ಬರ್ದಿರೋ ರೆಕಾರ್ಡ್ ಇಲ್ಲ ಅಂದರು ನನ್ನ ಸಾವಿಗೆ ಎಮ್ ಡಿ ಸಂಚಿತಪ್ಪ ಅವರೇ ಕಾರಣ ಅವ್ರಿಗೆ ಗಲ್ಲು ಶಿಕ್ಷೆ ಆಗಬೇಕು ಪ್ಲಸ್ ಜೀವಾವಧಿ ಶಿಕ್ಷೆ ಆದರೆ ನನ್ನ ಸಾವಿಗೆ ಇದಾಗ್ತದೆ ನಮ್ಮ ಒಂದು ವರ್ಷದ ಮೇಲೆ ಮೂರು ತಿಂಗಳಾಯ್ತು ಸತ್ತು ನಾನು ಸಾಯ್ತಾ ಇದ್ದೀನಿ ನಮ್ಮ ಮನೆಗಳಲ್ಲಿ ಗಂಡು ಮಕ್ಕಳೇ ಇಲ್ಲ ನನಗೊಂದು ವರ್ಷದ ನನಗೊಂದು ಹೆಣ್ಣು ಒಂದು ಗಂಡು ಮಗು ಇದೆ ಅದ್ರನ್ನಾರೂ ನೋಡ್ಕೊಳೋರಿಲ್ಲ ನಾನು ಸತ್ತಿರ ಬರೀ ಒಂದು ವಾರದಲ್ಲಿ ಎಲ್ಲ ಇದೆಲ್ಲ ಮಾಡಿ ನಮ್ಮನ್ನು ಮರಿತಾರೆ ನನ್ನ ಸಾವಿಗೆ ಎಮ್ಡಿ ಸಂಚಿತಪ್ಪವರೇ ಕಾರಣ ದಯವಿಟ್ಟು ಇದನ್ನೆಲ್ಲ ಉದ್ದೇಶ ಇದು ಮಾಡಬೇಕು ಸರ್ ದಯವಿಟ್ಟು ಸಂಚಿತಪ್ಪವರು ಉದ್ದೇಶದಿಂದ ರಾಜಕೀಯ ಪ್ರೇರಿತದಿಂದ ನನ್ನ ಸಾವಿಗೆ ಕಾರಣ ಎಮ್ಡಿ ತಪ್ಪೋರೆ ಇದಂತೂ ನಾನು ಹೇಳ್ತೀನಿ ದಯವಿಟ್ಟು ಇದು ಮಾಡಬೇಕು ನಿಮಗೊಂದು ನಮಸ್ಕಾರ